ಇದೆಲ್ಲ ಇಷ್ಟೆಲ್ಲ ಆಗೋದೇನು ಅಂದರೆ ಅವ್ರದೇ ಮನಸ್ಸನ್ನ ಇಟ್ಕೊಂಡು ನಾವು ಚಿಕಿತ್ಸೆ ಕೊಟ್ಟು, ಅಂದರೆ ನಮಗೆ ಅವರು ಅವ್ರ ಮನಸ್ಸೇನಾಯಿತು ನಾವು ಅವ್ರಿಗೆ ಕನೆಕ್ಟ್ ಮಾಡಿಕೊಟ್ವಿ, ನರಸಿಂಹಸ್ವಾಮಿ ಕನೆಕ್ಟ್ ಮಾಡಿಕೊಟ್ಟು.
ಹ್ಮ್ ಹ್ಮ್ ಚಿಕಿತ್ಸೆ. ಹ್ಮ್ ಹ್ಮ್ ಹ್ಮ್
ಮಲಗಿದ್ದು ಬೆಳಗ್ಗೆ ಎದೋಳೋ ಅಷ್ಟರಲ್ಲಿ ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಅಂದರೆ ಅದು ಸಾಮಾನ್ಯದ ಮಾತಲ್ಲ.
ಹೌದು ಹೌದು ಹೌದು.
ಆ ಸ್ವಾಮಿಗಳು ಒಂದು ಒಂದು ಇಷ್ಟೆತ್ರ ಇಷ್ಟೆತ್ತರ ಸ್ವಾಮಿ ಬಂದು ಹೊಡಿತಾ ಇದ್ದಾರೆ ಅಂದರೆ ಚಿಕಿತ್ಸೆ ನಡೀತಾ ಇದೆ ಅಲ್ಲಿ.
ಹ್ಮ್ ಅವ್ರು ಕಾಣ್ತಾ ಇರ್ತಾರ ಅವರು.
ನಾನು ಹೇಳಿದೆ ಗಾಬರಿ ಆಗಬೇಡಿ, ಚಿಕಿತ್ಸೆ, ಆ ನರಸಿಂಹಸ್ವಾಮಿ ದಿವ್ಯ ರೂಪವನ್ನು ಆನಂದಿಸಿ ಅಂತ ಹೇಳಿದೆ.
ಚಿಕಿತ್ಸೆ ನಡೀತಾ ಇದೆ.
ಎದ್ದಿದ ತಕ್ಷಣ ಆ ಪಲ್ಪಿಟೇಷನ್ ಇಲ್ಲ. ಹಿಂದಿನ ಜನ್ಮಕ್ಕೆ ಹೋಗಿ ನಾನೇ ನೋಡ್ಕೊಂಡಾಗ ನನಗೆ ಈ ಸಮಸ್ಯೆನ ನಾನು ಸಂಪೂರ್ಣವಾಗಿ ಅಲ್ಲಿ ನಾಶ ಮಾಡ್ಬಿಟ್ಟು ಬಂದೆ. ಆ ದೈವ ವಾಣಿ ಇಲ್ಲಿ ಇಲ್ಲಿಗೆ ಬಂದು ಇಲ್ಲಿ ಸ್ಟಾಪ್ ಆಗ್ಬಿಟ್ಟು ಒಂದೇ ಸೆಷನಲ್ಲಿ ಮಾಡಿದಾಗ ಅದೇನಾಗೋಯ್ತು, ಪಟ್ಟಂತ ಎಲ್ಲ ಮಾತುಗಳೆಲ್ಲ ಸ್ಪಷ್ಟವಾಗಿ ಬರೋಕ್ಕೆ ಶುರುವಾಯಿತು.
ಹ್ಮ್ ಹ್ಮ್
ಆಮೇಲೆ ಅವರು ಲೇಡಿ ನನಗೆ ಕಾಲ್ ಮಾಡಿ ತಿಳಿಸಿದ್ರು, ನನಗೆ ಒಂದು ಎಂಬತ್ತು ಭಾಗ ನೋವು ಕಡಿಮೆ ಆಗಿದೆ, ಭುಜದಲ್ಲಿ ಸೆಳೆತ, ಆಮೇಲೆ ಇಲ್ಲಿ ಸರ್ವೈಕಲ್ ಇದ್ರ ಹತ್ರ ಸರ್ವೈಕಲ್ ಇಶ್ಯೂ ಆಗಿತ್ತಲ್ಲ ಅದೆಲ್ಲ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆಗಿತ್ತು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಸರ್ವೈಕಲ್ ಪ್ರಾಬ್ಲಮ್. ಹ್ಮ್ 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 ಹ್ಮ್
ಆಮೇಲೆ ನೆಕ್ಸ್ಟ್ ಇನ್ನೂ ಒಂದು ಎರಡು ಮೂರು ಸೆಷನ್ನಲ್ಲಿ ಸಂಪೂರ್ಣವಾಗಿ ಅವ್ರಿಗೆ ವಾಸಿ ಆಗಿತ್ತು.
ಹ್ಮ್ ಹ್ಮ್
ಇದು ಹಿಂದಿನ ಜನ್ಮದ ಹಿಂದಿನ ಜನ್ಮದಿಂದ ಬಂದಿರತಕ್ಕಂಥ ಒಂದು ಸಮಸ್ಯೆಗೆ ಇದು ಪರಿಹಾರ ಆಗಿರುತ್ತೆ.
ಹ್ಮ್ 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 ಹ್ಮ್
ಇನ್ನು ಅವರು ಫಿಸಿಕಲ್ ಆಗಿ ಅವರು ಟ್ರೀಟ್ಮೆಂಟು ಡಾಕ್ಟ್ರ್ ಹತ್ರ ಮಾಡಿಸ್ಕೋಬೇಕಾಗತ್ತೆ. ಅಂದರೆ ಫಿಸಿಕಲಾಗಿ ವೀಕ್ ಆಗಿರ್ತಾರೆ.
ಓ, ಫಿಸಿಕಲ್ ಆಗಿ.
ಆ ನೆನಪಿನಿಂದ ಒಂದು ಆ ಒಂದು ಮೆಮೊರಿ ಏನಿರುತ್ತೆ ಅದು ತೆಗೆದ ತಕ್ಷಣ ಆ ಜಾಗದಲ್ಲಿ ಅದು ಒಂದು ನಕಾರಾತ್ಮಕ ಶಕ್ತಿಯಾಗಿ ಅದು ಇರೋದ್ರಿಂದ ಅದು ಅದು ನಿಧಾನವಾಗಿ ಔಷಧ ಚಿಕಿತ್ಸೆಯಿಂದ ಅದು ವಾಸಿ ಆಗುತ್ತೆ, ವಾಸಿ ಆಗಿದೆ.
ಹಾಂ ಹಾಂ. ಹ್ಮ್ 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 ಸೊ ಇದ್ರ ಜೊತೆಗೆ ಅದನ್ನು ತಗೋಬೇಕು ಅಂತ ಹೇಳ್ತಾ ಇದ್ದೀರಾ.
ಅದನ್ನು ತಗೋಬೇಕು. ಹೌದು, ಅವು ಔಷಧಿನೇ ಯಾವುದೇ ಕಾರಣಕ್ಕೂ ನಿಲ್ಲಿಸೋ ಥರ ಇಲ್ಲ.
ಹ್ಮ್
ಇಲ್ಲಿ ನಾವು ಮಾಡೋದು ಮನಸ್ಸಿಗೆ ಚಿಕಿತ್ಸೆ, ಆತ್ಮದ ಚಿಕಿತ್ಸೆ.
ಹ್ಮ್
ಬಿಟ್ಟು ನಾವು ಔಷಧಿ ತಗೋಬೇಡಿ ಆ ಥರ ಎಲ್ಲ ನಾವು ಯಾರಿಗೂ ಸಲಹೆ ಇದುವರೆಗೂ ಕೊಟ್ಟಿಲ್ಲ.
ಸೊ ಅದ್ರ ಜೊತೆಗೆ ಇದನ್ನು ತಗೊಂತಾ ಬಂದ್ರೆ ಫಾಸ್ಟಾಗಿ ರಿಕವರ್ ಆಗುತ್ತೆ.
ತಗೋಬೇಕು ಅಂದರೆ ಫಾಸ್ಟಾಗಿ ರಿಕವರ್ ಆಗುತ್ತೆ, ಅದು ತುಂಬ ಫಾಸ್ಟಾಗಿ ರಿಕವರ್ ಆಗುತ್ತೆ. ಯಾಕಂದರೆ ಏಯ್ಟಿ ಪರ್ಸೆಂಟ್ ಬೆಳಗ್ಗೆ ರಾತ್ರಿ ಮಲಗಿ ಮಲಗಿದ್ದು ಬೆಳಗ್ಗೆ ಎದೋಳೋ ಅಷ್ಟರಲ್ಲಿ ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಅಂದರೆ ಅದು ಸಾಮಾನ್ಯದ ಮಾತಲ್ಲ.
ಹೌದು ಹೌದು ಹೌದು.
ಅದು ಸಯಾಟಿಕಾ ಅಂದ್ಬಿಟ್ಟು ಆಪರೇಷನ್ ಲೆವೆಲ್ಗೂ ಹೋಗಿತ್ತದು.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಅದನ್ನೇ ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಇವತ್ತು ಚೆನ್ನಾಗಿದ್ದಾರೆ. ಇನ್ನೂ ಹೊಸ ಹೊಸ ಸಮಸ್ಯೆಗಳು ಬೇರೆ ಬೇರೆಯವ್ರದ್ದು ಬರ್ತಾನೆ ಇರುತ್ತೆ. ಅದನ್ನು ಹಂಗೆ ತಯಾರು ಮಾ ಅವ್ರನ್ನ ತಯಾರು ಮಾಡಿ ಕಳಿಸ್ತಾ ಇರ್ತೀವಿ. ಇದೆಲ್ಲ ಇಷ್ಟೆಲ್ಲ ಆಗೋದೇನು ಅಂದರೆ ಅವ್ರದೇ ಮನಸ್ಸನ್ನ ಇಟ್ಕೊಂಡು ನಾವು ಚಿಕಿತ್ಸೆ ಕೊಟ್ಟು, ಅಂದರೆ ನಮಗೆ ಗೊತ್ತಿರೋಂಥ ತಂತ್ರಗಾರಿಕೆಯಿಂದ ನಾವು ಅದನ್ನು ಚಿಕಿತ್ಸೆ ಮೂಲಕ ನಾವು ಮನಸ್ಸಿಗೆ ಸಲಹೆ ಕೊಡೋ ಮುಖ ಮುಖಾಂತರ ಅದನ್ನು ಬಗೆಹರಿಸ್ಕೊಡ್ಬೋದು.
ಹ್ಮ್ ಹ್ಮ್ ಚಿಕಿತ್ಸೆ. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಮಾಡೋದೆಲ್ಲ ಕೆಲಸ ಅವರೇನೆ, ಅವರೇ ಮಾಡೋದು.
ಅವ್ರು ಅವರೇ ಮಾಡೋದು. ಸರ್, ಇವಾಗ ಒಬ್ಬ ವ್ಯಕ್ತಿ, ಇವಾಗ ನೀವು ಈ ಎಕ್ಸಾಂಪಲ್ ಕೊಡ್ತಾ ಇದ್ದೀರಾ, ಉದಾಹರಣೆ, ಆ ವ್ಯಕ್ತಿ ಬಂದಿದ್ದಾರೆ ನಿಮ್ಮ ಹತ್ರ ಸಂಮೋಹಿನಿ ಆ, ಚಿಕಿತ್ಸೆಗೋಸ್ಕರ.
ಹ್ಞೂ ಹ್ಞೂ
ಸೊ ಆ ವ್ಯಕ್ತಿಗೆ ನೀವು ಸಂಮೋಹಿನಿಗೆ ಒಳಪ ಒಳಪಡಿಸ್ತೀರಲ್ಲ, ಸೊ ಆ ವ್ಯಕ್ತಿಗೆ ತಿಳಿಯುತ್ತಾ ನಾನು ಆ ಪೂರ್ವ ಜನ್ಮಕ್ಕೆ ಏನು ಘಟನೆ ಇವಾಗ ಏನು ಹೇಳಿದ್ರಿ ನೀವು ಎಕ್ಸಾಂಪಲ್ಲು, ಸೊ ಆ ಘಟನೆನ ಅವ್ರು ನೋಡಿದ್ದು ಅವ್ರಿಗೆ ನೆನಪಲ್ಲಿ ಇರುತ್ತಾ?
ಹ್ಞೂ ಆ ನೆನಪಲ್ಲಿ ಅವರು
ಅವರ ಒನ್ಸ್ ಅವರು ಎಚ್ಚೆತ್ಕೊಂಡ ಮೇಲೆ ಸಂಮೋಹಿನಿ ಚಿಕಿತ್ಸೆ ಆದ ನಂತರ ಅವ್ರಿಗೆ ಆ ಘಟನೆ ಎಲ್ಲ ನೆನಪಿರುತ್ತಾ ಅದು?
ಹ್ಞೂ
ಸೊ ನೀವು ಮಾಡಿದ್ದೀರಾ ಅಂತ ಏನು ಪ್ರೂಫು?
ಪ್ರೂಫ್ ಅಂದರೆ ಇವಾಗ ಅವ್ರಿಗೆ ಸಮಸ್ಯೆಗಳು ಈಗ ಈಗ ನಾನು ಹೇಳೋವಂಥದ್ದೇನಿರಲ್ಲ. ಈಗ ನಾನು ನಾನು ಚಿಕಿತ್ಸೆ ಕೊಟ್ಟಿದ್ದೀನಿ, ನನ್ನಿಂದ ಹೋಯ್ತು ಅಂತ ನಾನೇನು ಹೇಳೋದಿರಲ್ಲ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದೂ ಅವರೇ ಹೇಳ್ತಾರೆ, ಈ ಈ ಈ ಒಂದು ಭಾಗದಲ್ಲಿ ನನಗೆ ನೋವಿತ್ತು, ಹಿಂದಿನ ಜನ್ಮಕ್ಕೆ ಹೋಗಿ ನಾನೇ ನೋಡ್ಕೊಂಡಾಗ ನನಗೆ ಈ ಸಮಸ್ಯೆನ ನಾನು ಸಂಪೂರ್ಣವಾಗಿ ಅಲ್ಲಿ ನಾಶ ಮಾಡಿಬಿಟ್ಟು ಬಂದೆ, ನಾಶ ಮಾಡಿಬಿಟ್ಟು ಬಂದಾಗ ನನಗೆ ಇದು ಬೆಟರ್ ಅನ್ನಿಸ್ತಾ ಇದೆ ಅಂತ ಅವರಾಗವರೇ ಹೇಳ್ತಾರೆ.
ಹ್ಮ್ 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 ಓ, ಅಂದ್ರೆ ನೆನಪು ನೆನಪಲ್ಲಿ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ.
ನೆನಪಲ್ಲಿ ಇರುತ್ತೆ ಅಂದರೆ ಅದನ್ನು ನಾವು ತಂತ್ರಗಾರಿಕೆಯಿಂದ ಅದನ್ನು ತೆಗೆದುಬಿಡ್ಬೇಕಾಗುತ್ತೆ. ಏನಂದರೆ ಎದ್ದು ಎದ್ದು ಒಂದು ಐದು ಹತ್ತು ನಿಮಿಷದಲ್ಲಿ ಅದು ಸಂಪೂರ್ಣವಾಗಿ ಮರ್ತೋಗ್ಲಿ ಅನ್ನೋ ಥರ ಒಂದು ಸಲಹೆ ಕೊಟ್ಟಾಗ, ಮನಸ್ಸಿಗೆ ಸಲಹೆ ಕೊಟ್ಟಾಗ, ಶಕ್ತಿಯುತವಾದ ಮನಸ್ಸಿಗೆ ಶಲ ಸಲಹೆ ಕೊಟ್ಟಾಗ ಅದೇನಾಗೋಗುತ್ತೆ, ಅದು ಆ ಮನಸ್ಸು ಏನು ಮಾಡುತ್ತೆ, ಅದ್ರ ಪ್ರಕಾರ ಅದು ನಡ್ಕೊಳ್ಳುತ್ತೆ.
ಹಾ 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 ಹ್ಮ್ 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 ಓಕೆ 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 ಆಮೇಲೆ ಇನ್ನೊಂದು ಪ್ರಶ್ನೆ ಏನು ಹುಟ್ಟುತ್ತೆ ಅಂದ್ರೆ, ಇವಾಗ ಆ ಒಂದು ಘಟನೆ ನೋಡ್ತಾರಲ್ಲ ಆ ವ್ಯಕ್ತಿ, ಆ ಘಟನೆ ತುಂಬಾ ಘನಘೋರ ಅಂತ ಹೇಳಿದ್ರೆ, ಆ ಘೋರ ದೃಶ್ಯನ ನೋಡೋವಾಗ ಅವ್ರಿಗೆ ಒಂದು ಅಂದ್ರೆ ಆ ನಮ್ಮ ಒಂದು ಮನಸ್ಸಿಗೆ ಆ ಕಂಟ್ರೋಲಲ್ಲಿ ಇರೋದಿಲ್ಲ, ಅಂದ್ರೆ ಭಯ ಪಡುವಂತ ಒಂದು ವಾತಾವರಣ ಇರೋದ್ರಿಂದ.
ಹ್ಞೂ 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 ಹ್ಞೂ
ಸೊ ಆವಾಗ ನಿಮ್ಮಿಂದ ಏನು ಒಂದು ಅಂದ್ರೆ ನಿ ನಿರ್ದೇಶನ ಹೋಗಿರುತ್ತೆ, ಅಂದ್ರೆ ಹೇಗೆ ಕಂಟ್ರೋಲ್ ಮಾಡ್ತೀರಾ ಇನ್ ಕೇಸ್ ಅವರು ವಾಪಸ್ ಬರುವಂತ ಒಂದು ಪ್ರಕ್ರಿಯೆನೂ ಇರುತ್ತೆ ಅಲ್ವಾ ಸರ್?
ಅಂದರೆ ಈಗ ನಮ್ಮ ಹಾಂ
ಸೊ ಅದನ್ನ ಹೇಗೆ ನೀವು ಇದು ಮಾಡ್ತೀರಾ?
ಅದನ್ನು ಅದನ್ನು ಯಾವ ಥರ ಅಂದರೆ ನಮ್ಮ ಪ್ರೀತಿಯನ್ನು ಬಳಸ್ತೀವಿ ಅಲ್ಲಿ, ನಮ್ಮ ಕರುಣೆಯನ್ನು ಬಳಸ್ತೀವಿ, ನಮ್ಮ ದಯೆಯನ್ನು ಬಳಸಿ ನಾವೇನು ಮಾಡ್ತೀವಿ, ಅವ್ರಿಗೆ ಅಲ್ಲಿ ಸಾಂತ್ವನ ತಿಳಿಸ್ತೀವಿ.
ಹ್ಮ್ ಹ್ಮ್ ಹಾ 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 ಹಾ
ಅದೆಲ್ಲ ಏನು ಹಿಂದಿನ ಜನ್ಮದಲ್ಲಿ ನಡೆದಿರುವಂಥ ಘಟನೆಗಳು, ಅದ್ರ ಬಗ್ಗೆ ಈ ಜನ್ಮದ ನೀನು ಯಾವುದೇ ರೀತಿ ಯೋಚನೆ ಪಡಬೇಕಾಗಿಲ್ಲ, ನೀನು ಸಂಪೂರ್ಣವಾಗಿ ಸುರಕ್ಷಿತವಾಗಿದೆಯಾ ಅಂತ ಸಲಹೆಗಳನ್ನು ಕೊಟ್ಟು, ಅವ್ರಿಗೆ ಧೈರ್ಯವನ್ನು ಕೊಟ್ಟು, ಪ್ರೀತಿಯನ್ನು ಕೊಟ್ಟು, ಆ ಮುಖಾಂತರ ನಮ್ಮ ಒಂದು ದೈವಶಕ್ತಿಯ ಅನುಸಾರವಾಗಿ ಅವ್ರನ್ನ ಜಾಗೃತವಾಗಿ ವಾಪಸ್ ತಂದ್ಕೊ ಕರ್ಕೊಂಬರ್ತೀವಿ.
ಹ್ಮ್ ಹ್ಮ್ ಹಾ ಹ್ಮ್ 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 ಹ್ಮ್
ಮತ್ತು ಅವ್ರಿಗೆ ಸಲಹೆಗಳು ಕೊಡ್ತೀವಿ.
ಕೊಡ್ ಕೊಡ್ತೀರಾ? ಹ್ಮ್.
ಹ್ಞೂ ಅದು ಏನಂದರೆ ಆ ನೆನಪು ಹೆಚ್ಚೊತ್ತು ಉಳಿಬಾರ್ದು,
ಹಾ, ಅದು ಮುಖ್ಯ. ಯಾಕಂದ್ರೆ ಮತ್ತೆ ಮತ್ತೆ ಅದನ್ನ
ಅದು ಮುಖ್ಯ. ಅದೇನಂದರೆ ಏನೇ ಆದ್ರೂ ಅದು ಈಗ ಅದು ಮನಸ್ಸಿನಲ್ಲಿದ್ರೂ ಅದು ಹೃದಯದಲ್ಲಿ ಬಡಿತ ಜಾಸ್ತಿ ಆಗುತ್ತೆ. ಅದು ಆ ಬಡಿತವನ್ನು ಕಂಟ್ರೋಲ್ ಮಾಡ್ತೀವಿ.
ಹೌದು ಹೌದು ಹೌದು.
ಈಗ ಇನ್ನೊಂದು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇನ್ನೊಂದು ಲೇಡಿಗೆ ಪಲ್ಪಿಟೇಷನ್ ಜಾಸ್ತಿ ಇತ್ತು, ಹೃದಯದ ಬಡಿತ ಜಾಸ್ತಿ ವಿಪರೀತ
ಹ್ಮ್ ಪಲ್ಪಿಟೇಷನ್, ಓ ಹೃದಯದ ಬಡಿತ ಅಂದ್ರೆ ಅದು ಭಯಕ್ಕೆ ಆ ಥರ.
ಬೈಕೆ. ಇದಕ್ಕೆ ಏನು ಮಾಡಿದ್ವಿ ನಾವು, ಸಂಮೋಹನ ಸ್ಥಿತಿಗೆ ಅವ್ರನ್ನ ಕಳಿಸ್ಕೊಟ್ಟಾಗ ಏನಾಯಿತು, ಅವರು ನರಸಿಂಹಸ್ವಾಮಿನ ಆರಾಧನೆ ಮಾಡ್ತಾಯಿದ್ರು.
ಹ್ಮ್ ಹಾ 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 ಆ ವ್ಯಕ್ತಿ ಹ್ಮ್ ಹಾ ಅವ್ರು ಮಾಡ್ತಾ ಇರೋದು.
ನಾನು ಹೇಳ್ತಾ ಇರೋದಲ್ಲ, ಆಮೇಲೆ ನಾನು ಹೇಳ್ತಾ ಇರೋದಲ್ಲ, ಅವ್ರು ಮಾಡ್ತಾಯಿದ್ರು.
ಹ್ಮ್
ಅವರು ಅವ್ರ ಮನಸ್ಸೇನಾಯಿತು, ನಾವು ಅವ್ರಿಗೆ ಕನೆಕ್ಟ್ ಮಾಡಿಕೊಟ್ವಿ, ನರಸಿಂಹಸ್ವಾಮಿ ಕನೆಕ್ಟ್ ಮಾಡಿಕೊಟ್ವಿ.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾನು ನಾನು ಮಾಡಿರೋದಲ್ಲ, ಅವರೇ ಕನೆಕ್ಟ್ ಮಾಡಿಕೊಂಡ್ರು. ನಾನು ಹೇಳ್ತೀನಷ್ಟೇ, ನಿಮ್ಮ ಮನೆ ದೇವ್ರನ್ನ ಪ್ರಾರ್ಥಿಸಿ ಅಂತ ಹೇಳಿದಾಗ ಏನಾಯಿತು, ಅವರು ಅವರು ಕನೆಕ್ಟ್ ಆದಾಗ ಆ ಸ್ವಾಮಿಗಳು ಒಂದು ಒಂದು ಇಷ್ಟೆತ್ತರ ಇಷ್ಟೆತ್ತರ ಸ್ವಾಮಿ ಬಂದು ಅವರ ವಕ್ಷ ಅಂದರೆ ಹೊಟ್ಟೆ ಮೇಲೆ ಕೂತ್ಕೊಂಡು ಮಾನಸಿಕವಾಗಿ ಇದೆಲ್ಲ ನಡೀತಾ ಇರೋದು.
ಓ ಓಕೆ. ಹ್ಮ್ ಹ್ಮ್ ಹಾ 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 ಹಾಂ ಹಾಂ.
ಎದೆಗೆ ತುಂಬ ಜೋರಾಗಿ ಹೊಡಿತಾರೆ.
ಓ ಹ್ಮ್.
ಇವರು ಇವ್ರಿಗೇನು ಇವ್ರಿಗೆ ಅರ್ಥ ಆಗ್ತಾ ಇರಲ್ಲ. ಅಂದರೆ ಹೇಳ್ತಾ ಇದ್ದಾರೆ, ಹೊಡಿತಾ ಇದ್ದಾರೆ ನನಗೆ ನರಸಿಂಹಸ್ವಾಮಿಗಳು ಬಂದು ಹೊಡಿತಾ ಇದ್ದಾರೆ ಹೊಡಿತಾ ಇದ್ದಾರೆ ಹೊಡಿತಾ ಇದ್ದಾರೆ ಅಂದರೆ ಚಿಕಿತ್ಸೆ ನಡೀತಾ ಇದೆ ಅಲ್ಲಿ.
ಅಂದ್ರೆ ಅವ್ರು ಕಾಣ್ತಾ ಇರ್ತಾರ ಅವರು, ಚಿಕಿತ್ಸೆ ನಡೀತಾ ಇದೆ.
ನಾನು ಹೇಳಿದೆ ಗಾಬರಿ ಆಗಬೇಡಿ, ಚಿಕಿತ್ಸೆ, ಆ ನರಸಿಂಹಸ್ವಾಮಿ ದಿವ್ಯ ರೂಪವನ್ನು ಆನಂದಿಸಿ ಅಂತ ಹೇಳಿದೆ.
ಹ್ಮ್ ಹ್ಮ್
ಆಮೇಲೆ ಅವರು ತುಂಬ ಒಂಥರ ಗಾಬರಿಲಿದ್ದವರು ತುಂಬ ಖುಷಿ ಪಡೋಕ್ಕೆ ಶುರು ಮಾಡಿದ್ರು.
ಹ್ಮ್
ತುಂಬ ಖುಷಿ ಪಟ್ಟಾದ್ಮೇಲೆ ಏನಾಯಿತು, ಅವರೇನು ಚಿಕಿತ್ಸೆ ಮಾಡ್ತಾಯಿದ್ರು. ಚಿಕಿತ್ಸೆ ಮಾಡಿದಾಗ ಏನಾಯಿತು, ಎದ್ದ ತಕ್ಷಣ, ಅಂದರೆ ನಾವು ಸಲಹೆ ಕೊಟ್ಟು ನಿಧಾನವಾಗಿ ಎದ್ದೊಳಿ ಅಂತ ಎಲ್ಲ ಹೇಳ್ತೀವಿ, ಎದ್ದಿದ ತಕ್ಷಣ ಆ ಪಲ್ಪಿಟೇಷನ್ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇಮಿಡಿಯೇಟ್ ಅದು ರಿಸಲ್ಟ್ ಸಿಕ್ಕಿದೆ ಅವ್ರಿಗೆ.
ಏನಕ್ಕೆ ಅವರು ಅವರು ಯಾವುದನ್ನೋ ನೋಡಿ ಎದುರ್ಕೊಂಡಿದ್ರು, ಅದಕ್ಕೆ ಅವ್ರ ಮನೆಯ ದೇವರೇ ಬಂದು ಅವ್ರಿಗೆ ಕಾಪಾಡಿದ್ರು.
ಹ್ಮ್
ಈ ಥರ ಏನಂದರೆ ಮನಸ್ಸನ್ನು ಬಳಸಿ, ದೈವವನ್ನು ಬಳಸಿ ಎಷ್ಟು ಸಾಧ್ಯವೋ ಅಷ್ಟು ನಿವಾರಣೆ ಮಾಡಿಕೊಡ್ಬೋದು, ಆಗತ್ತೆ.
ಹ್ಮ್. ಬಳಸಿ ನೀವು ಹ್ಮ್ ಮಾಡಿಕೊಡ್ಬೋದು. ಓಕೆ ಓಕೆ. ಇವಾಗ ಯಾ- ಒಬ್ಬ ಪರ್ಸನ್ ಬಂದು ನಿಮ್ಮ ಸಮಸ್ಯೆನ ಕೇಳ್ತಾ ಕೇಳ್ತಾ ಇರುವಾಗ ನೀವು ಚಿಕಿತ್ಸೆ ಕೊಡ್ತಾ ಇರ್ತೀರಲ್ಲ, ಸೊ ಆ ಸಮಸ್ಯೆ ಆ, ಇರೋರು ಮತ್ತೆ ನೀವು ಇಬ್ಬರೇ ಇರಬೇಕಾಗತ್ತಾ, ಇಲ್ಲ ಅವ್ರಿಗೆ ಗೊತ್ತಿರೋರು ಒಬ್ಬ ವ್ಯಕ್ತಿ ಇರಬೇಕಾಗತ್ತಾ ಆ ಸಮಯದಲ್ಲಿ?
ಹ್ಞೂ ಇರ್ಬೋದು ಇರ್ಬೋದು ಏನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಯಾಕಂದರೆ ಈಗ ಎಲ್ಲರೂ ಅರ್ಥಕೊ ತಿಳ್ಕೋಬೇಕಾಗಿರುತ್ತೆ.
ಅಂದ್ರೆ ಅದನ್ನ ತಿಳ್ಕೊಬೇಕಲ್ಲ ಅವರು.
ಮತ್ತು ಇವರು ಎಲ್ಲಿ ಯಾವ ತಪ್ಪಿಗೆ ಇವರು ಈ ಶಿಕ್ಷೆ ಅನುಭವಿಸಿದ್ದಾರೆ, ಆ ಕೇಳುವಂಥ ವ್ಯಕ್ತಿನೂ ಬದಲಾವಣೆ ಆಗ್ತಾರೆ, ಮತ್ತು ಆ ಸಂವಹನ ಸ್ಥಿತಿಗೆ ಹೋದಂಥ ವ್ಯಕ್ತಿನೂ ತುಂಬ ಬದಲಾವಣೆ ಆಗ್ತಾರೆ.
ಹ್ಮ್ ಹ್ಮ್. ಹಾ ಹಾ.
ಈ ಥರ ಇಲ್ಲಿ ಇಲ್ಲಿ ಏನಾಗುತ್ತೆ ಅಂದರೆ ಬದಲಾವಣೆ ಅಗತ್ಯ ಇದೆ ಈ ಜೀವನದಲ್ಲಿ, ಈ ಒಂದು ಈ ಪ್ರಪಂಚದಲ್ಲಿ ಬ ಬದಲಾವಣೆ ಬೇಕೇ ಬೇಕು.
ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್. ಹೌದು ಹೌದು ಹೌದು. ಬೇಕೇ ಬೇಕು.
ಹಾಗಾಗಿ ಅವ್ರದೇ ಮನಸ್ಸು, ಅವ್ರ ಮನೆ ದೇವರೇ ಅಥವಾ ಅವ್ರ ಇಷ್ಟ ಗುರುಗಳು, ಇವ್ರನ್ನ ಬಳಸಿ ನಾವು ಚಿಕಿತ್ಸೆ ಮಾಡೋದು.
ಹ್ಮ್ ಹ್ಮ್
ಇಲ್ಲಿ ನಮ್ಮದೇನೂ ಇಲ್ಲ ಪಾತ್ರ, ನಾವು ಜಸ್ಟ್ ಗೈಡ್ ಅಷ್ಟೇ, ಗೈಡ್ ಮಾಡ್ತೀವಿ.
ಹ್ಮ್. ನೀವು ಜಸ್ಟು ಗೈಡ್ ಮಾಡ್ತಾ ಇರ್ತೀರಾ ಅಷ್ಟೇ. ಅಂದ್ರೆ ಇದು ಆ, ಇವಾಗ ಕೆಲವೊಬ್ರಿಗೆ ಆ, ಇವಾಗ ಜ- ಯಾವ್ದೇ ಯಾರೇ ಜನ ಆಗ್ಲಿ, ಅವ್ರ ಸಮಸ್ಯೆ ಇರೋರು, ನಾನು ಬರ್ತೀನಿ, ನಾನು ಯಾವುದು ಸಂಮೋಹಿನಿಗೆ ಒಳಪಡಲ್ಲ, ನನಗೆ ಇಷ್ಟ ಇಲ್ಲ ಅದು, ನನ್ಗೆ ನನಗೆ ವಾಸಿ ಆಗಬೇಕು, ನನಗೇನು ಸಮಸ್ಯೆ ಇದೆ ನಿವಾರಣೆ ಮಾಡಬೇಕು.
ಹ್ಞೂ ಹ್ಞೂ
ಸೊ ಆ ಒಂದು ಸಮಯದಲ್ಲಿ ಹೇಗೆ ಮಾಡ್ತೀರಾ ನೀವು?
ಅವ್ರನ್ನ ರಿಮೋಟ್ ಹೀಲರ್ಸ್ ಅಂತ ನಾವು ಇಟ್ಕೊಂಡಿರ್ತೀವಿ. ಅಂದರೆ ಯಾರು ಸಂಮೋಹನ ಸಂಮೋಹನ ಸ್ಥಿತಿಗೆ ಹೋಗುವಂಥ ಹಲವಾರು ವ್ಯಕ್ತಿಗಳನ್ನ ನಮ್ಮ ಸಂಪರ್ಕದಲ್ಲಿರ್ತಾರೆ.
ಹ್ಮ್ ಹ್ಮ್. ಹೋಗುವಂಥ ವ್ಯಕ್ತಿಗಳು. ಹ್ಮ್
ಅವರನ್ನು ಬಳಸಿ ಇಲ್ಲಿ ಅವ್ರಿಗೆ ಹೆಂಗೆ ಕನ್ಫರ್ಮೇಷನ್ ಆಗುತ್ತೆ ಅಂದರೆ, ಅವರ ಜೀವನದಲ್ಲಿ ಏನು ನಡೆದಿರುತ್ತೋ ಅದು ಈ ಮನಸ್ಸಿಗೆ, ಈ ಮನಸ್ಸು ಹೋಗಿ ಆ ಮನಸ್ಸನ್ನು ನೋಡಿ ಅಲ್ಲಿ ಏನು ನೊಂದಿದೆ ಅನ್ನೋದನ್ನು ಎಲ್ಲ ಇಲ್ಲಿ ಹೇಳಿದಾಗ ಅದಕ್ಕೂ ಅದಕ್ಕೂ ಮ್ಯಾಚ್ ಆಗುತ್ತೆ.
ಹ್ಮ್.
ಆ ಮ್ಯಾಚ್ ಆದಾಗ, ಹೊಂದಾಣಿಕೆ ಆದಾಗ ಇದನ್ನು ಬಹಳ ಸುಲಭ ರೀತಿಯಲ್ಲಿ ಖರ್ಚಿಲ್ಲದೆ, ಮುಖ್ಯವಾಗಿ ಇಲ್ಲಿ ನಾನು ಒತ್ತಿ ಒತ್ತಿ ಹೇಳೋದು ಅಂದರೆ ಸುಲಭವಾಗಿ ಅತ್ಯಂತ ಕಡಿಮೆ ಖರ್ಚು.
ಆ ಹಾ ಹಾ ಹಾ. ಹ್ಮ್.
ಕಡಿಮೆ ಖರ್ಚು ಅಂದರೆ ಅವ್ರು ಬರೋದು ಹೋಗೋದು ಬರೋದು ಹೋಗೋದಷ್ಟೇ.
ಕಡಿಮೆ ಖರ್ಚು ಅಂದ್ರೆ ಬರ್ಸ್ಬೋದು, ಬರೋದು ಹೋಗೋದು, ನಿಮ್ಮೊಂದು ಫೀಸ್.
ನಮ್ಮದೊಂದು ಸಾಧಾರಣವಾದ ಒಂದು ಕಾಣಿಕೆ ಅಷ್ಟೇ.
ಸರ್. ಹ್ಮ್ ಹ್ಮ್ ಹ್ಮ್.
ಇಷ್ಟರಲ್ಲಿ ಅವರು ಬಗೆಹರಿಸ್ಕೊಂಡು ಹೋಗ್ಬೋದು.
ಓಕೆ ಓಕೆ.
ಇದೆಲ್ಲ ಈ ಮತ್ತೆ ಹೇಳ್ತೀನಿ, ಮನೋಜನ್ಯ ಸಮಸ್ಯೆಗಳು, ದೈಹಿಕ ಸಮಸ್ಯೆಗಳು ಆಗಿರಬಾರ್ದು.
ಹ್ಮ್ ಹ್ಮ್.
ಅಂದರೆ ಈಗ ಈಗ ಆಕ್ಸಿಡೆಂಟು ಆಕ್ಸಿಡೆಂಟ್ ಆಗಿರುತ್ತೆ, ಅದನ್ನು ರಿಪೇರಿ ಮಾಡು.
ಓ, ದೈಹಿಕ ಸಮಸ್ಯೆ ಅಂದ್ರೆ ಆ ಓ ಅಂದ್ರೆ
ಅಪೆಂಡಿಸು, ಇನ್ನೇನಿನ್ನು ಸಾಯಂಕಾಲಕ್ಕೆ ಅದು ಅಪೆಂಡಿಸ್ ತೆಗಿಸ್ತೇ ಹೋದರೆ ತೊಂದರೆ ಆಗುತ್ತೆ.
ಹ್ಮ್.
ಹಾರ್ಟ್ ಅಟ್ಯಾಕು, ಅಂದರೆ ಅವರೇ ಅವರೇ ಮಾಡ್ಕೊಂಡಿರ್ತಾರೆ ಸಮಸ್ಯೆಗಳು.
ಓ ಅದೇ ಏನೋ ಕಿಡ್ನಿ ಸಮಸ್ಯೆ, ಫಿಸಿಕಲ್
ನಮಗೇನಂದರೆ ಆರು ತಿಂಗಳಾದರೂ ಟೈಮ್ ಕೊಟ್ಟರೆ ಅದನ್ನು ಬಗೆಹರಿಸೋ ಒಂದು ವಿಧಾನವನ್ನು ಮಾಡ್ಬೋದು.
ಹಾಂ ಮಾಡ್ಬೋದು.
ಅವ್ರಿಗೆ ವಿದ್ಯೆಗಳು ಕಲಿಸ್ಕೊಟ್ಟು ಸಲಹೆಗಳು ತಗೊಳ್ಳೋ ಥರ ಮಾಡಿ ಇದನ್ನು ಅವರೇ ಬಗೆಹರಿಸ್ಕೋಬೋದು.
ಹ್ಞೂ
ಅಂಥದ್ದು ನಾನು ಮಾಡಿಕೊಟ್ಟಿದ್ದೀನಿ, ನನಗೆ ನಾನೇ ಬಗೆಹರಿಸ್ಕೊಂಡಿದ್ದೀನಿ.
ಅಂದರೆ ಯೂಶಲಿ ಇವಾಗ ಬರ್ತಾ ಇರುತ್ತಲ್ಲ, ಅಂದರೆ ಒಬ್ಬೊಬ್ರಿಗೆ ತುಂಬ ತಲೆನೋವು, ಇಲ್ಲ ಏನೋ ಒಂದು ಕಿಡ್ನಿ ಸಮಸ್ಯೆ, ಇಲ್ಲ ಏನೋ ಒಂದು ಕಿಡ್ನಿ ಸ್ಟೋನ್ ಇರೋವಂಥದ್ದು, ಆ ಸಮಸ್ಯೆನೂ ಆಗತ್ತಾ?
ಹ್ಞೂ ಹ್ಞೂ ಅಂದರೆ ಈ ಎಮರ್ಜೆನ್ಸಿ ಕೇಸ್ ಆಗಲ್ಲ, ಎಮರ್ಜೆನ್ಸಿ ಕೇಸ್ ಯಾವುದೇ ಕಾರಣಕ್ಕೂ ಆಗಲ್ಲ.
ಹಾಂ.
ಎಮರ್ಜೆನ್ಸಿಗೆ ಹೋಗ್ತೀನಿ ಅಂದರೆ ಅದು ಮೂರ್ಖತನ. ವೈದ್ಯರು ಇರಲೇಬೇಕು.
ಹ್ಞೂ ವೈದ್ಯರ.
ಇದು ವೈದ್ಯೇತರ ಸಮಸ್ಯೆಗಳಿರುತ್ತೆ, ವೈದ್ಯರಲ್ಲದ ಅಂದರೆ ಈಗ ಮನೋರೋಗ ಅನ್ನೋದಕ್ಕಿಂತ ಮನೋರೋಗಕ್ಕೂ ತಜ್ಞ ಇದ್ದಾರೆ, ಅದು ಮನೋರೋಗಗಳ ತಜ್ಞರಿದ್ದಾರೆ, ಸೈಕ್ಯಾಟ್ರಿಸ್ಟ್ಗಳಿರ್ತಾರೆ.
ಹೌದು ಹೌದು. ಅದೇ ಮನೋರೋಗಗಳು ನೀವು ಹೇಳ್ತಾ ಇರೋದು. ಹಾಂ. ಹ್ಞೂ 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 ಹ್ಞೂ
ಅದೇ ಬೇರೆ ಥರ. ಅಂದರೆ ಅದೇನಂದ್ರೆ ಮನಸ್ಸಲ್ಲೇ ಸ್ಟ್ರಕ್ ಆಗಿರುತ್ತೆ. ಅವು ಅಂದರೆ ಅವ್ರದ್ದು ಆ ಅದು ಒಂದು ದುರ್ಗುಣನೇ.
ಹ್ಞೂ
ಈಗ ಯಾರನ್ನೋ ನೋಡಿ ತುಂಬ ಇಷ್ಟಪಟ್ಬಿಡೋದು, ಅವ್ರಿಗೆ ಸಮಸ್ಯೆ ಕೊಡೋದು, ಅದೇನಾಗುತ್ತೆ ಅವ್ರ ಒಳಗಡೆ ಅದು ಆ ಸಮಸ್ಯೆ ಬೆಳೆದ್ಬಿಡುತ್ತೆ, ಅದು ಅವ್ರ ಕೈಯಾರೆ ಮಾಡ್ಕೊಳ್ಳೋದು.
ಹಾಂ ಹಾಂ ಬೆಳೀತಾ ಇರುತ್ತೆ.
ಅದಕ್ಕೆ ಅವರು ಅವ್ರು ಕರೆಕ್ಟಾಗಿರ್ತಾರೆ.
ಹೌದೌದು.
ಆ ಚಿಕಿತ್ಸೆ ಇದು ನಾವು ಕೊಡ್ಬೋದು, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಇದು ಹಿಂದಿನ ಜನ್ಮದಿಂದ ಬಂದಿರೋದಾದರೆ ಅವ್ರು ಕೌನ್ಸಿಲಿಂಗ್ ಮಾಡ್ತಾರೆ.
ಹ್ಞೂ
ಯಾರು ಮನೋ ಮನೋರೋಗ ತಜ್ಞರು ಕೌನ್ಸಿಲಿಂಗ್ ಮಾಡಿ ಅದನ್ನು ತೆಗಿತಾರೆ.
ಮನೋತಜ್ಞರು. ಹ್ಞೂ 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 ಹ್ಞೂ
ಇಲ್ಲಿ ಏನು ಏನಂದರೆ ವೈದ್ಯರು ಇರಬೇಕು, ಆಯುರ್ವೇದ ಪಂಡಿತರು ಇರಬೇಕು, ರೇಖಿ ಪಂಡಿತರು ಇರಬೇಕು, ಸಂಮೋಹನ ಪಂಡಿತರು ಇರಬೇಕು.
ಹ್ಞೂ ಹ್ಞೂ
ಇವರೆಲ್ಲ ಇದ್ದಾಗ ಒಂದು ಮನುಷ್ಯನಿಗೆ ಹತ್ತಾರು ದಿಕ್ಕಿನಿಂದ ಸಮಸ್ಯೆಗೆ ಪರಿಹಾರ ಇರುತ್ತೆ.
ಹ್ಞೂ
ಯಾಕಂದರೆ ಒಂದೇ ಥರ ಸಮಸ್ಯೆ ಯಾರಿಗೂ ಬರಲ್ಲ. ಈಗ ಆಕ್ಸಿಡೆಂಟ್ ಆದವ್ರಿಗೆ ನಾನು ಸಂಮೋಹಿನಿ ರೇಖಿ ಮಾಡ್ತೀನಿ ಅಂದರೆ ಅದು ನನ್ನ ಮೂರ್ಖತನ ಅದು. ಅದಕ್ಕೆ ಡಾಕ್ಟ್ರೇ ಇರಬೇಕು, ವೈದ್ಯನಾರಾಯಣ ಅವರೇ ಅದಕ್ಕೆ ಸೂಕ್ತರು.
ಓಕೆ ಓಕೆ ಓಕೆ.
ಹ್ಞೂ ಆಮೇಲೆ ಕೆಲವು ಮಾತ್ರೆಗಳು, ಈಗ ಏನು ಮಾತ್ರೆಗಳು ಕೆಲವು ಈಗ ಏನಾಗುತ್ತೆ ದಿಢೀರಂತ ಎಳ್ತಾ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಎಳ್ತಾ ಬಂದಾಗ ನಾನು ಆರಾಮಾಗಿ ಮಲ್ಕೊಳ್ಳಿ ಅಂದರೆ ಸಂಮೋಹನ ಚಿಕಿತ್ಸೆ ಮಾಡೋಕ್ಕೋದ್ರೆ ಆಗಲ್ಲ.
ಆಗದೆ ಮಾಡಬೇಕು.
ಅದಕ್ಕೆ ಏನಿದ್ರು ನೆಬುಲೈಸೇಷನ್ನೇ ಮಾಡ್ಬೇಕು ಅದಕ್ಕೆ. ಹ್ಞೂ ಆ ಥರ ಇರುತ್ತೆ.
ಹೌದು ಹೌದು ಹೌದು. ಹ್ಞೂ ತೀರಾ ಎಮರ್ಜೆನ್ಸಿ ಕೇಸಸ್ ನೀವು ಅಟೆಂಡ್ ಮಾಡಲ್ಲ.
ಎಮರ್ಜೆನ್ಸಿ ಕೇಸಸ್ ಯಾವುದೇ ಕಾರಣಕ್ಕೂ ಯಾರೇ ಆಗಲಿ ಅಟೆಂಡ್ ಮಾಡೋಕ್ಕೆ ಹೋಗ್ಬಾರ್ದು.
ಹ್ಞೂ ಓಕೆ.
ಅದಕ್ಕೆ ವೈದ್ಯನಾರಾಯಣ ಇರ್ತಾರೆ, ಅವರೇ ನೋಡ್ಕೋತಾರೆ, ಅವರೇ ಸೂಕ್ತರು.
ಹ್ಞೂ ಈ ಮಾನಸಿಕ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಮಾತ್ರ ನೀವು ಒಂದು ಪರಿಹಾರ ಪೂರ್ವ ಜನ್ಮದ್ದು.
ಮಾನಸಿಕ ಅಂದರೆ ಅದೇನೇ, ಅದು ಪೂರ್ವಜನ್ಮದಾಗಿರಬೇಕು ಅಥವಾ ನಮಗೆ ಸಮಯ ಕೊಡುವಂಥದ್ದು ಇರಬೇಕು.
ಬಟ್ ಅದು ಹೇಗೆ ಗೊತ್ತಾಗತ್ತೆ ಇದು ಪೂರ್ವ ಜನ್ಮಕ್ಕೆ ಕನೆಕ್ಟ್ ಆಗಿದೆ ಅಂದರೆ, ಇದು ಅದರಿಂದನೇ ಹೋಗುತ್ತೆ ಅನ್ನೋದು ಹೇಗೆ ತಿಳಿಯುತ್ತೆ?
ಈ ಅವರಲ್ಲಿ ಕೆಲವು ಲಕ್ಷಣಗಳಿರುತ್ತೆ.
ಹ್ಞೂ
ಹೆಂಗೆ ಅಂದರೆ ಇವಾಗ ಅವರು ಏನೇ ಮಾಡಿದ್ರು ಏಳಿಗೆ ಆಗ್ತಾ ಇರಲ್ಲ. ಈಗ ಹೇಳಿದ್ನಲ್ಲ ಮುಂಚೆ ನಾನು ಹೇಳಿದ್ನಲ್ಲ, ಏಳಿಗೆ ಆಗಲ್ಲ, ಮತ್ತು ಅನಾರೋಗ್ಯ ಆಗ್ತಾ ಇರುತ್ತೆ, ಅದು ಡಯಾಗ್ನೈಸ್ ಆಗಲ್ಲ ಯಾವುದೇ ಕಾರಣಕ್ಕೂ.
ಹಾಂ, ಈ ಮುಂಚೆ ಎರಡು ಎರಡು ಉದಾಹರಣೆ ಕೊಟ್ರಿ. ಹ್ಞೂ ಹ್ಞೂ ಹ್ಞೂ
ಡಯಾಗ್ನೈಸಲ್ಲಿ ಎಲ್ಲ ನಾರ್ಮಲ್, ಯಾವುದೇ ಕಾರಣಕ್ಕೂ ಅದು ಡಯಾಗ್ನೈಸ್ ಆಗಲ್ಲ, ನಾರ್ಮಲಾಗೇ ಅದು ರಿಪೋರ್ಟ್ ಎಲ್ಲ ನಾರ್ಮಲೇ ಬರುತ್ತೆ.
ಓಕೆ, ಒಂದು ಹ್ಞೂ
ಅಂಥ ಕೇಸಸ್ ಮಾತ್ರ ನಾವು ಅದು ಪತ್ತೆ ಹಚ್ಚಿ ಅವರ ಅನುಮತಿ ಇದ್ದರೆ ಮಾತ್ರ ನಾವು ಚಿಕಿತ್ಸೆ ಮಾಡ್ತೀವಿ. ಅವ್ರದ್ದು ಅನುಮತಿ ಇರಬೇಕು, ಅವರು ಸಂಪೂರ್ಣವಾಗಿ ಒಪ್ಪಿರಬೇಕು.
ಓಕೆ.
ಅವರು ನಾಸ್ತಿಕರಾದರೂ ಪರವಾಗಿಲ್ಲ, ಯಾರಾದರೂ ಪರವಾಗಿಲ್ಲ, ಅವ್ರ ಮನಸ್ಸಿದೆ ಅನ್ನೋದು ಅವ್ರಿಗೆ ಗೊತ್ತಿರಬೇಕಷ್ಟೇ.
ಹ್ಞೂ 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 ಹೌದು.
ಇದ್ದೇ ಇರುತ್ತೆ, ಪ್ರತಿಯೊಂದು ಜೀವಿಗೂ ಮನಸ್ಸು ಅನ್ನೋದು ಇದ್ದೇ ಇರುತ್ತೆ, ಆತ್ಮ ಮನಸ್ಸು ಎರಡೂ ಇರುತ್ತೆ. ಅವ್ರಿಗೆ ಅದು ಅರ್ಥ ಆಗಿರಬೇಕು, ಹಾಗಾಗಿ ಮಾಡ್ಬೋದು ಅಷ್ಟೆ.
ಸೊ ಹಾಗೆ ಈ ರೀತಿಯಾದಂಥ ಒಂದು ಸಮಸ್ಯೆಗಳನ್ನು ನೀವು ಪರಿಹಾರ ಕೊಡ್ತೀರಾ.
ಹ್ಞೂ
ಹ್ಮ್
ಪರಿಹಾರ ಅದೇ ಅವರೇ ಮಾಡ್ಕೋತಾರೆ, ನಮ್ಮ ನಮ್ಮ ಸಲಹೆ ಮೇರೆಗೆ ಅವ್ರು ಮಾಡ್ಕೋತಾರೆ ಮಾಡ್ಕೊತಾರೆ
ಹ್ಮ್ ಇವಾಗ ಮಾಡ್ಕೊತಾರೆ. ಸೊ ಅದಕ್ಕೆ ನೀವು ಏನೇನು ಗೈಡ್ ಬೇಕೋ ಎಲ್ಲ ಅವರು ಅವ್ರಿಗೆ ನೀವು ನೀಡ್ತೀರಾ, ಒದಗಿಸ್ತೀರಾ ನೀವು.
ಒದಗಿಸ್ತೀವಿ. ಹ್ಞೂ
ಅಂದರೆ ಇವಾಗ ಸಮಸ್ಯೆಯಿಂದ ಬಂದಿರೋರ್ಗೆ ನೀವು ಹೇಳಿದ್ರೆ, ಇದಕ್ಕೆ ಮುಂಚೆ ನನ್ನ ಡಿಸ್ಕಸ್ ಮಾಡುವಾಗ ಒಂದು ನಲವತ್ತೆಂಟು ದಿನ ಒಂದು ಕ್ಲಾಸಸ್ ಇರುತ್ತೆ, ಅದನ್ನು ಅಟೆಂಡ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹೌದು ಹೌದು
ಮತ್ತೆ ಅವರನ್ನ ಸಂಮೋಹಿನಿ ಇದಕ್ಕೆ ನಾವು ಒಳಸ್ ಒಳಪಡ ಪಡಿಸ್ಬೇಕಾಗತ್ತೆ. ಇಲ್ಲ ಡೈರೆಕ್ಟು ನಾನು ಬರ್ ಬರ್ತೀನಿ, ನಾನು ಇವತ್ತು ನನಗೆ ಸಂಮೋಹಿನಿಗೆ ನನ್ನ ಕಳಿಸ್ಬಿಡಿ, ನನ್ನ ಸಮಸ್ಯೆ ತಿಳ್ಕೊಬೇಕು ಅಂದರೆ ಆಗೋದಿಲ್ಲ ನೀವು ಹೇಳ್ತಾ ಇರೋದು.
ಮಾಡ್ಬೋದು. ಏನಂದರೆ ಇವಾಗ ತಾನೇ ಅಡುಗೆ ಕಲಿತು ತಾನೇ ಬಗೆ ಬಗೆ ಭಕ್ಷ್ಯಗಳನ್ನು ಮಾಡಿ ತಿಂದಾಗ, ಮಾಡೋ ರೀತಿ ಮಾಡಿದಾಗ ಅದು ಸಮಯ ತಗೊಳುತ್ತೆ ಮತ್ತು ಅಚ್ಚುಕಟ್ಟಾಗಿರುತ್ತೆ ಅದು.
ಹ್ಮ್ ಮಾಡೋ ರೀತಿ ಅದು ಸಮಯ ತಗೊಳತ್ತೆ ಅದಕ್ಕೆ. ಹ್ಮ್ ಹಾ ನಿಜ.
ಈಗ ಹೆಂಗೆ ಅಂದರೆ, ಈಗ ಒಂದು ಉಪಹಾರ ಮಂದಿರಕ್ಕೆ ಹೋಗಿ ನಾವು ತಿಂದ್ಬಿಟ್ಟು, ಅಂದರೆ ಆಹಾರ ಸೇವಿಸಿ ನಾವು ಹೋದಂಗೆ ಇರುತ್ತೆ ಅದು.
ಹೌದು, ಹೋದಂಗೆ.
ಅದು ಏನಂದರೆ ಅದು ತಿರ್ಗಾ ರಿಪೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ,
ಹಾ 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 ಓಕೆ ಓಕೆ.
ಅದರಲ್ಲಿ ನಮ್ಮ ಅವಶ್ಯಕತೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಅವರೇ ಕಲಿತು ಈ ವಿದ್ಯೆಯನ್ನು ಕಲಿತು ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಮಧ್ಯದಲ್ಲಿ ಬಿಡಲ್ಲ.
ಹ್ಮ್ ಹ್ಮ್
ಅವರು ಒಂದು ಹಂತಕ್ಕೆ ಬಂದಾಗ ಅವ್ರಿಗೆ ಅಸೈನ್ಮೆಂಟ್ ಅಂತ ಕೊಡ್ತೀವಿ.
ಹ್ಮ್ ಹ್ಮ್
ಅಂದರೆ ಇಷ್ಟು ಈಗ ನಾನು ಹೇಳಿದ್ನಲ್ಲ, ರಿಮೋಟ್ ಹೀಲರ್ಸ್ ಅವರೇ ಆಗಿರ್ತಾರೆ. ಅವಾಗ ಅವರು ಏನು ಮಾಡಬೇಕಾಗುತ್ತೆ ಅಂದರೆ ಇಷ್ಟು ಕೇಸಸ್ಸನ್ನು ಅವರು ತಗೋಬೇಕಾಗತ್ತೆ.
ಓಕೆ ಓಕೆ. ಹ್ಮ್ ಹ್ಮ್
ಅಂದರೆ ನಮ್ಮ ಹತ್ರ ಬರ್ತಾರೆ, ಈಗ ರೆಡಿ ರೆಡಿ ಬೇಕು ಅನ್ನೋರು ಬರ್ತಾರೆ.
ಹ್ಮ್
ಬಂದಾಗ ಅವ್ರಿಗೆ ನೋಡಿ ಅದನ್ನು ಸಮಸ್ಯೆ ಬಗೆಹರಿಸಿ ಕಳಿಸ್ಕೊಡ್ಬೋದು. ಆಮೇಲೆ ಇನ್ನೊಂದು ಇದ್ರದ್ದು ಇನ್ನೊಂದು ಉದಾಹರಣೆ ಕೊಡಬೇಕು ಅಂದರೆ, ಒಂದು ಮಹಿಳೆಗೆ ದೈವ ಸಂಪರ್ಕ ಆಗ್ತಾ ಇರುತ್ತೆ ಅವಾಗವಾಗ.
ಓ ಹ್ಮ್ ಹ್ಮ್
ದೇವ್ರು ಬರೋದಂತ ಅಲ್ಲ ಇದು, ತಪ್ಪು ತಿಳ್ಕೊಬಾರ್ದು ತಪ್ಪು ತಿಳ್ಕೊಬಾರ್ದು ವೀಕ್ಷಕರು.
ಆ ಸಂಪರ್ಕ.
ದೈ ದೇವ್ರು ಬರೋದು ಅಂತ ದೇವ್ರು ಯಾವುದೇ ಕಾರಣಕ್ಕೂ ಮನುಷ್ಯ ದೇಹಕ್ಕೆ ಪ್ರವ ಪ್ರವೇಶ ಮಾಡಲ್ಲ, ಭೂತ ಪ್ರೇತಗಳು ಪ್ರವೇಶ ಮಾಡಲ್ಲ.
ಹ್ಮ್ ಮಾಡಲ್ಲ.
ಇದು ಸೂಕ್ಷ್ಮ ಶರೀರದಲ್ಲಿ ನಡೆಯುವಂಥ ಘಟನೆಗಳಿದು.
ಹ್ಮ್ ಹ್ಮ್ ಹ್ಮ್
ಇದೇನಾಗುತ್ತೆ, ಅವ್ರದ್ದು ಯಾವುದೋ ನಿಧಿ ಇರೋ ವಿಷಯ ಈ ಕುಟುಂಬದಲ್ಲಿ ಗೊತ್ತಾಗಿ ಅವ್ರಿಗೆ ತೊಂದರೆ ಕೊಡ್ತಾ ಇರ್ತಾರೆ.
ಹ್ಮ್
ಅವ್ರು ಅಲ್ಲಿಗೆ ಬರಬಾರ್ದು, ಅವ್ರು ಇದು ಮಾಡಬಾರ್ದು, ಅವ್ರಿಗೆ ದ ಅದು ಒಂದು ಸುಮಾರು ದೈವಗಳು ಸಂಪರ್ಕಕ್ಕೆ ಬರ್ತಾ ಇರುತ್ತೆ.
ಹಾ ಹಾ
ಅದರಿಂದ ಅವ್ರು ಒಳ್ಳೇದೇ ಮಾಡ್ತಾ ಇರ್ತಾರೆ. ಅವ್ರಿಗೆ
ಸಂಪರ್ಕ ಅಂದ್ರೆ ಯಾವ ರೀತಿ ಬರ್ತಾ ಇದ್ರು ಅವರು? ಅಂದ್ರೆ ಕಾಣೋದಾ ಕನ್ಸಲ್ಲಿ, ಯಾವ ಯಾವ ರೀತಿ?
ಸಂಪರ್ಕ ಅಂದರೆ ಕಾಣುತ್ತೆ, ಅವ್ರಿಗೆ ಕಾಣುತ್ತೆ, ನಮ್ಗೆ ಯಾರಿಗೂ ಕಾಣಲ್ಲ.
ಹ್ಮ್ ಹಾ ಆ ಹಾ
ಅದು ಹಲವಾರು ಪುಣ್ಯಗಳಿದ್ರೆ ಮಾತ್ರ ಅವ್ರಿಗೆ ಕಣ್ಣು ಕಾಣೋದು, ಇಲ್ಲಾಂದರೆ ಕಾಣಲ್ಲ.
ಹೌದು.
ಇದೇನಾಗೋಗುತ್ತೆ ಅಂದರೆ, ಇದೇನಾಗುತ್ತೆ ಇವ್ರಿಗೆ ಆ ನಿಧಿಗೋಸ್ಕರ ಇವ್ರನ್ನೇನು ಮಾಡ್ಬಿಡ್ತಾರೆ, ಇದು ಮಾಡಿಬಿಡ್ತಾರೆ, ಏನು ಮಾಟ ಮಂತ್ರ ಅವ್ರಿಗೆ ಮಾಡಿಸ್ಬಿಡ್ತಾರೆ.
ಹ್ಮ್ ಓ ಹ್ಮ್ ಹ್ಮ್ ಹ್ಮ್
ಅವ್ರಿಗೇನಾಗುತ್ತೆ ಅಂದರೆ ಆ ದೈವ ವಾಣಿ ಇಲ್ಲಿ ಇಲ್ಲಿಗೆ ಬಂದು ಇಲ್ಲಿ ಸ್ಟಾಪ್ ಆಗಿಬಿಡುತ್ತೆ, ಮುಂದಕ್ಕೆ ಬರಲ್ಲ.
ಹ್ಮ್
ಇದನ್ನ ಏನು ಮಾಡಿದ್ವಿ, ಒಂದೇ ಸೆಷನಲ್ಲಿ ತೆಗೆದ್ಬಿಟ್ವಿ.
ಅಂದ್ರೆ ಹೇಗೆ?
ಎರಡು ಅಂದರೆ ಅದೇ ಸಂಮೋಹನ ಚಿಕಿತ್ಸೆ ಮಾಡಿ ಅವ್ರನ್ನ ಆ ಸ್ಥಿತಿಗೆ, ಸಂಮೋಹನ ಸ್ಥಿತಿಗೆ ಕಳಿಸಿದಾಗ ಅವ್ರಿಗೆ ಗೊತ್ತಾಯಿತು ಈ ಈ ಜಾಗಕ್ಕೆ ಅವ್ರಿಗೆ ಬಂಧನ ಮಾಡಿದ್ದಾರೆ ಅಂತ.
ಹಾ ಹ್ಮ್ ಓ
ಮುಂದಕ್ಕೆ ಕೈ ಕಾಲೆಲ್ಲ ಬಿದ್ದೋಗೋ ಥರ ಇತ್ತು. ಯಾಕಂದರೆ ಇವರಲ್ಲಿ ಇವ್ರಿಗೆ ಅನುಗ್ರಹ ಇದ್ದಂಥ ದೇವರುಗಳೆಲ್ಲ ಕಾಪಾಡ್ತಾಯಿದ್ರು. ಅವ್ರು ಏನಕ್ಕೆ ಬಿಟ್ಟಿದ್ದಾರೆ ಅಂದರೆ ಆ ಕಡೆಯಿಂದನೂ ತುಂಬ ಫೋರ್ಸಾಗಿ ಬರುತ್ತೆ.
ಹ್ಮ್. Okay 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 so ಏ
ಅವರು ತುಂಬ ಎಲ್ಲ ತುಂಬ ಶಕ್ತಿಶಾಲಿಯಾಗಿರೋ ದೇವತೆಗಳನ್ನೇ ಹಿಡಿದು ಮಾಡಿರ್ತಾರೆ. ಅಲ್ಲಿ ಯುದ್ಧ ನಡೀತಾ ಇರುತ್ತೆ, ಅದು ನಮ್ಗೆ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್.
ಸರಿ, ಅದನ್ನು ಒಂದೇ ಸೆಷನಲ್ಲಿ ಮಾಡಿದಾಗ ಅದೇನಾಗೋಯ್ತು, ಪಟ್ಟಂತ ಎಲ್ಲ ಮಾತುಗಳೆಲ್ಲ ಸ್ಪಷ್ಟವಾಗಿ ಬರೋಕ್ಕೆ ಶುರುವಾಯಿತು.
ಓ
ಆಮೇಲೆ ಇನ್ನೊಬ್ಬರು ಸಿದ್ಧಲಿಂಗೇಶ್ವರ ಅನ್ನೋ ಗುರುಗಳಿಗೆ ಜಲದಿಗ್ಬಂಧನೆ ಮಾಡಿಬಿಟ್ಟಿದ್ರು. ಇವರು ಯಡಿಯೂರಲ್ಲ, ಆ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಇರ್ತಾರೆ.
ಹಾಂ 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 ಹಾಂ. ಹ್ಮ್ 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 ಹ್ಮ್
ಆ ಗುರುಗಳು ಅವ್ರಿಗೆ ಏನಾಯಿತು ಅಂದರೆ, ಅವರು ನನಗೆ ಧನ್ಯವಾದಗಳನ್ನು ತಿಳಿಸಿದ್ರು.
ಹ್ಮ್ ಹ್ಮ್.
ಜಲದಿಗ್ಬಂಧನ ಏನಕ್ಕೆ ಮಾಡಿರ್ತಾರೆ ಅಂದರೆ, ಊರಲ್ಲಿ ಯಾವುದೇ ಊರಲ್ಲಿ ಯಾವುದೇ ಕಾರ್ಯಗಳು ನಡೀಬಾರ್ದು.
ಅಂದರೆ ಜಲ ದಿಗ್ಬಂಧನ ಅಂದರೆ? ಹಾಂ ಹಾಂ ಹಾಂ.
ಅದಾಗ ಒಂದು ವಾರ ಒಂದು ಹದಿನೈದು ದಿವಸಕ್ಕೆ ಅಲ್ಲಿ ದೇವತೆದು ಜಾತ್ರೆ ನಡೀತು. ಆರು ವರ್ಷದಿಂದ ಬೀಗ ಹಾಕಿದ್ರು. ಅಂದರೆ ಒಬ್ಬ ಮಾಂತ್ರಿಕ ಏನು ಮಾಡ್ತಾನೆ, ಇಡೀ ಊರನ್ನೇ ಕಟಾಕಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಊರನ್ನ ಕಟಾಕಿದಾಗ ಜನ ಸಮಸ್ಯೆಗೆ ಹೋಗ್ತಾರೆ. ಸಮಸ್ಯೆಗೆ ಬಂದಾಗ ಏನು ಮಾಡ್ತಾರೆ, ಆ ಮಾಂತ್ರಿಕನ ಹತ್ರಕ್ಕೆ ಹೋಗ್ತಾರೆ, ಅವ್ನು ದುಡ್ಡು ಮಾಡ್ತಾನೆ, ಈ ಥರ ಎಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ಅದನ್ನು ಕಟ್ಟೆಲ್ಲ ಬಿಡಿಸ್ಕೊಟ್ಟಿದ್ದೀವಿ. ಹಿಂಗಾಗಿ ಅವ್ರಿಗೆ ಒಳ್ಳೇದಾಗಿದೆ
ಹ್ಮ್ ಹ್ಮ್ ಹ್ಮ್. ಇದು ಸಂಮೋಹಿನಿ ಮೂಲಕನೇ ನೀವು ಬಿಡಿಸ್ಕೊಟ್ಟಿರೋದು.
ಸಂಮೋಹಿನಿ ಮೂಲಕನೇ.
ಓ, ಈ ಥರ ಸಮಸ್ಯೆಯಿಂದ ಬರೋರ್ಗೂ,
ಇದು ಏನು ಅವರ ಮನಸ್ಸು ಅವರ ಮನಸ್ಸನ್ನು ಅವರ ಆತ್ಮಶಕ್ತಿಯನ್ನು ಬಳಸಿನೇ ಇದನ್ನು ಮಾಡಿರೋದು.
ಅಂದರೆ ಯಾರು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅವ್ರ ಮೂಲಕನೇ ನೀವು ಈ ಸಮಸ್ಯೆನ ಬಗೆಹರಿಸ್ತೀರಾ.
ಹ್ಞೂ ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೂಲಕನೇ.